ಅಧಿಕಾರವನ್ನು ಸಹ ಮಾಡಿದ್ರು. ಹೀಗಾಗಿ ರಾಜ್ಯದಲ್ಲಿ ಎಲ್ಲೋ ಒಂದು ಕಡೆ ಸ್ವಲ್ಪ ಮಟ್ಟಿಗಾದರೂ ಆಡಳಿತ ವಿರೋಧಿ ಅಲೆ ಇರ್ತಾ ಇತ್ತು. ಅದನ್ನ ಎನ್ಕ್ಯಾಶ್ ಮಾಡಿಕೊಳ್ಳುವಲ್ಲಿ ಬಿಜೆಪಿ
ಕ್ವಶನ್ ತಗೋಬೇಕು. ಏನು ಗೊತ್ತಾ, ಈಗ ಚನ್ನಪಟ್ಟಣ ಗೆಲ್ಲೋದೇ ಇಲ್ಲ ಅಂತ ಹೇಳಿ ಎಲ್ಲ ಎಕ್ಸಿಟ್ ಪೋಲ್ಗಳು ಹೇಳಿದ್ವು, ಕಾಂಗ್ರೆಸ್ ಗೆಲ್ಲೋ.
ಯಾಕೆ ಆದರೆ ಭರತ್ ಬೊಮ್ಮಾಯಿ ಅವರಿಗೆ ಟಿಕೆಟ್ ಕೊಡುವ ಮೂಲಕ ಹೈಕಮಾಂಡ್ ಎಡವಿದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇರುವಂಥದ್ದು. ರಾಜ್ಯ ನಾಯಕರುಗಳ ಮಾತುಗಳನ್ನು ಕೇಳಿದ್ದ ಆಗಿದ್ರೆ ಶಿಗ್ಗಾಂವ್ನಲ್ಲಿ ಮತ್ತು ಅಲ್ಲಿ ಸಂಘಟಿತವಾದಂಥ ಹೋರಾಟವನ್ನು ಮಾಡಿ ಅಲ್ಲಿ ಬಿಜೆಪಿ ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ಸಾಕಷ್ಟು ಅವಕಾಶಗಳಿದ್ದು. ಇನ್ನೊಂದು ಕ್ಷೇತ್ರವನ್ನು ಸಂಡೂರು ನೋಡೋದಾದರೆ ಸಂಡೂರಿನಲ್ಲೂ ಸಹ ಬಿಜೆಪಿ ಅಭ್ಯರ್ಥಿಯ ಆಯ್ಕೆ ವಿಚಾರದಲ್ಲೂ ಸಹ ಎಡವಿದ್ರು ಮತ್ತು ಚುನಾವಣೆಯ ಸಂಪೂರ್ಣವಾದಂಥ ಉಸ್ತುವಾರಿಯನ್ನು ಕೊಡೋದ್ರಲ್ಲೂ ಸಹ ಎಡವಿದ್ರು ಅನ್ನೋ ಮಾತುಗಳು ಕೇಳಿ ಬರ್ತಾ ಇರುವೆ. ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕೊನೆಯ ಕ್ಷಣದಲ್ಲಿ ಬಿಜೆಪಿ ಅಭ್ಯರ್ಥಿಯ ಹೆಸರು ಆಯ್ಕೆ ಆಯಿತು. ಬಂಗಾರು ಹನುಮಂತ ಅವರು ಆ ಕ್ಷೇತ್ರದಲ್ಲಿ ಈ ಹಿಂದೆ ಒಮ್ಮೆ ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರೂ ಸಹ ಅವರು ಕೂಡ್ಲಿಗಿ ಕ್ಷೇತ್ರದ ಮೇಲೆ ಸಾಕಷ್ಟು ಕಾನ್ಸಂಟ್ರೇಷನ್ ಅನ್ನ ಮಾಡಿದ್ರು. ಆದರೆ ಅವ್ರನ್ನ ಕೊನೆಯ ಕ್ಷಣದಲ್ಲಿ ಸಂಡೂರು ವಿಧಾನಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿ ಮಾಡಿದ್ದೆ ಬಿಜೆಪಿಯ ಮೊದಲ ಪೈ ಮೈನಸ್ ಅಂತಂದು ಹೇಳ್ಬೋದು. ಯಾಕಂತಂದ್ರೆ ಬಂಗಾರು ಹನುಮಂತ ಅವರಿಗೆ ಟಿಕೆಟ್ ಅನ್ನು ಕೊಡಿಸ್ಲಿಕ್ಕೆ ವಿಶೇಷವಾದಂಥ ಮುತುವರ್ಜಿಯನ್ನು ವಹಿಸಿದ್ದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು. ಪ್ರಹ್ಲಾದ್ ಜೋಶಿ ಅವರ ಸಲಹೆ ಮತ್ತು ಸೂಚನೆಯ ಮೇರೆಗೆ ಕೇಂದ್ರದ ಹೈಕಮಾಂಡ್ ಬಂಗಾರು ಹನುಮಂತ ಅವರ ಟಿಕೆಟ್ ಅನ್ನು ಅನೌನ್ಸ್ ಮಾಡಿತು. ಹೈಕಮಾಂಡ್ನ ಸೂಚನೆಯ ಮೇರೆಗೆ ರಾಜ್ಯ ಮಟ್ಟದ ನಾಯಕರುಗಳು ಕೆಲಸವನ್ನ ಮಾಡಿದ್ರು. ಇನ್ನೊಂದು ಕಡೆ janardhan reddy ಅವರು ರೀ ಎಂಟ್ರಿ ಆದರು. janardhan reddy ಅವರಿಗೆ ಇಡೀ ಸ ಚುನಾವಣೆಯ ಸಂಪೂರ್ಣವಾದಂಥ ಉಸ್ತುವಾರಿಯನ್ನು ಕೊಟ್ಟಿದ್ದೇ ಬಿಜೆಪಿಗೆ ಒಂದು ಕಡೆ ಅಭ್ಯರ್ಥಿಯ ಸೋಲಿಗೆ ಒಂದು ಕಡೆ ಕಾರಣ ಆಯಿತು ಅಂತಲೂ ಅಲ್ಲಿಯ ನಾಯಕರುಗಳು ಹೇಳ್ತಾ ಇರುವಂಥದ್ದು. ಯಾಕಂತಂದ್ರೆ janardhan reddy ಅವರು ಸಾಕಷ್ಟು ಆಕ್ಟಿವ್ ಆದ ನಂತರ ರಾಮುಲು ಅವರ ಚುನಾವಣೆಯ ಪ್ರಚಾರದ ಕಾರ್ಯಗಳನ್ನು ನಾವು ನೋಡಿದ್ರೆ ಬಹಳಷ್ಟು ಸೂಕ್ಷ್ಮವಾಗಿ ಗಮನಿಸೋದಾದ್ರೆ ರಾಮುಲು ಅವರು ಮೊದಲಿಗೆ ಯಾವ ರೀತಿಯಾಗಿ ಅಬ್ಬರಿಸ್ತಾ ಇದ್ರು, ಮೊದಲಿಗೆ ಯಾವ ರೀತಿಯಾಗಿ ಚುರುಕಿನಿಂದ ಪ್ರಚಾರವನ್ನು ಮಾಡ್ತಾ ಇದ್ರು, ಆ ಆಕ್ಟಿವ್ನೆಸ್ ಈ ಸಾರಿ ಸಂಡೂರಿನಲ್ಲಿ ಕಂಡು ಬರಲಿಲ್ಲ. ಹೀಗಾಗಿ ರೆಡ್ಡಿಗೆ ಸಂಪೂರ್ಣ ನಾಯಕತ್ವ ಕೊಟ್ಟಿದ್ದೆ ಅಲ್ಲಿ ಉಳಿದ ನಾಯಕರುಗಳ ಒಂದು ಏನು ಆಕ್ರೋಶಕ್ಕೂ ಸಹ ಕಾರಣವಾದ ಆಯಿತು ಅನ್ನೋ ಒಂದು ಮಾತುಗಳು ಅಲ್ಲಿಯ ಸ್ಥಳೀಯ ಬಿಜೆಪಿ ನಾಯಕರುಗಳಿಂದ ಕೇಳಿ ಬರ್ತಾ ಇರುವಂಥದ್ದು. ಇನ್ನೊಂದು ಕಡೆ ನಾವು ಚ ಇನ್ನೊಂದು ಕಡೆ ಚನ್ನಪಟ್ಟಣ ನೋಡೋದಾದ್ರೂ ಸಹ ಚನ್ನಪಟ್ಟಣದ ಸಂಪೂರ್ಣ ಜವಾಬ್ದಾರಿಯನ್ನು ಕುಮಾರಸ್ವಾಮಿ ಅವರ ಮೇಲೆ ಬಿಟ್ಟರು, ಕುಮಾರಸ್ವಾಮಿ ಅವರ ಪುತ್ರನಿಗೆ ಟಿಕೆಟ್ ಕೊಟ್ಟರು. ಆದರೆ ಚನ್ನಪಟ್ಟಣದ ಎನ್ ಡಿ ಎ ಅಭ್ಯರ್ಥಿ nikhilkumaraswamy ಆದಂತಹ ಸಂದರ್ಭದಲ್ಲಿ ಬಿಜೆಪಿ ನಾಯಕರುಗಳು, ರಾಜ್ಯ ಮಟ್ಟದ ನಾಯಕರುಗಳಾಗಿರ್ಬೋದು, ರಾಷ್ಟ್ರೀಯ ಮಟ್ಟದ ನಾಯಕರುಗಳು ಯಾರೂ ಸಹ ಅಲ್ಲಿ ಅಷ್ಟೊಂದು ಆಕ್ಟಿವ್ ಆಗಿ ಓಡಾಡೋದನ್ನ ನಾವು ಕಂಡು ಕಾಣಲಿಲ್ಲ. ಯಾಕಂತಂದ್ರೆ ಇಡೀ ಚುನಾವಣೆಯ ಉಸ್ತುವಾರಿಯನ್ನು ಕುಮಾರಸ್ವಾಮಿ ಅವರು ವಹಿಸಿಕೊಂಡಿದ್ರು. ಹೀಗಾಗಿ ಬಿಜೆಪಿ ನಾಯಕರು ಎಷ್ಟರ ಮಟ್ಟಿಗೆ ಪ್ರಚಾರವನ್ನು ಮಾಡಬೇಕಾಗಿತ್ತು ಅಷ್ಟರ ಮಟ್ಟಿಗೆ ಪ್ರಚಾರ ಮಾಡಿದ್ದೆ ಬಿಜೆಪಿಯ ಸೋಲಿಗೆ ಬಹುದೊಡ್ಡದಾದಂಥ ಮರ್ಮಾಘಾತ ಅಂತ ಹೇಳ್ಬೋದು. ಒಂದು ಕಡೆ ವಿಜೇಂದ್ರ ಅವರನ್ನ ಮತ್ತು ಅವರ ತಂದೆ ಆಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ರಾಜಕೀಯ ಹಿರಿತನವನ್ನ ಬಿಜೆಪಿ ಹೈಕಮಾಂಡ್ ಬಳಸ್ಕೊಂಡಿದ್ದೇ ಆಗಿದ್ದೇ ಆಗಿದ್ದಲ್ಲಿ ಬಿಜೆಪಿ ಈ ಉಪಚುನಾವಣೆಯಲ್ಲಿ ಅವರ ಏನು ಒಂದೊಂದು ಕ್ಷೇತ್ರ ಏನಿತ್ತು ಕೊನೆಯ ಕ್ಷಣ ಕೊನೆಯದಾಗಿ ಆ ಒಂದೊಂದು ಕ್ಷೇತ್ರಗಳನ್ನು ಸಹ ಅವರು ಉಳಿಸ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇತ್ತು ಅನ್ನೋ ಒಂದು ಮಾತುಗಳು ಬಿಜೆಪಿ ನಾಯಕರುಗಳ ಬಳಿ ಕೇಳಿ ಬರ್ತಾ ಇರುವಂತದ್ದು. ರಾಮ್.
ನೀವು ರೆಸ್ಟ್ ಮಾಡಿ, ನಾವು ಮತ್ತೆ ಬರ್ತೀವಿ. ಎಸ್ ವೀಕ್ಷಕರೇ, ಗಮನಿಸ್ತಾ ಇದ್ದೀವಿ ಈ ಮೂರು ಕ್ಷೇತ್ರಗಳ ವಿಚಾರ ಚುನಾವಣೆಗಿಂತ ಮುಂಚೆ ಬಹಳಷ್ಟು ಸದ್ದು ಮಾಡಿತ್ತು. ಈ ಮೂರು ಕ್ಷೇತ್ರಗಳು ಯಾರು ಗೆಲ್ತಾರೆ, ಅವರು ರಾಜ್ಯದಲ್ಲಿ ಬಹಳ ಪ್ರಮುಖವಾದಂತ ಪಾತ್ರವನ್ನ ವಹಿಸ್ತಾರೆ ರಾಜ್ಯ ರಾಜಕಾರಣದಲ್ಲಿ ಅಂತಾನೆ ಹೇಳಲಾಗ್ತಾ ಇತ್ತು. ಅದರಂತೆ ಎಲ್ಲೊಂದ್ ಕಡೆ ಬಿಜೆಪಿ ಅವರಿಗೆ ಮತ್ತು ಜೆ ಡಿ ಎಸ್ನವರು ಮೈತ್ರಿ ಮಾಡ್ಕೊಂಡಿದ್ರು.
ಹೌದು,
ಸಿಕ್ಕಾಪಟ್ಟೆ ಆತ್ಮವಿಶ್ವಾಸ ಇತ್ತು, ಗೆದ್ದೇ ಗೆಲ್ತೀನಿ ಅನ್ನೋ ವಿಶ್ವಾಸ ಇತ್ತು.
ಗೆದ್ದೇ ಗೆಲ್ತೀನಿ ಅನ್ನುವಂತ ದೊಡ್ಡ ವಿಶ್ವಾಸ ಅವರಲ್ಲೇ ಇತ್ತು.
ಮೊದಲಿಗೆ ನಾವು ಸಂಡೂರು ವಿಚಾರ ಮಾತನಾಡೋದಾದ್ರೆ ಅಖಿಲೇಶ್, ಸಂಡೂರು ಕ್ಷೇತ್ರ ಮೊದಲೇ ಕಾಂಗ್ರೆಸ್ನ ಭದ್ರಕೋಟೆ.
ಎಸ್, ಭದ್ರಕೋಟೆ
ಅಲ್ಲಿ ಸಂಡೂರಿಂದ ಬಿಜೆಪಿ ಬಹಳಷ್ಟು ಜನ ಆಕಾಂಕ್ಷಿಗಳು ಕೂಡ ಇದ್ರು.
ಇದ್ರು,
ಆದ್ರೆ ಕೊಟ್ಟಿದ್ದ ಯಾರಿಗೆ? ಹದಿನಾಲ್ಕು ವರ್ಷ ವನವಾಸ ಮುಗಿಸ್ಕೊಂಡು ಹೋದಂತ janardhan reddy ಅವರ ಒಬ್ಬ ಆಪ್ತನಿಗೆ ಟಿಕೆಟ್ ಕೊಡ್ಲಾಯ್ತು. janardhan reddy ಆಕ್ಟಿವ್ ಆಗಿದ್ರ ಹದಿನಾಲ್ಕು ವರ್ಷ? ಇಲ್ಲ.
ಇಲ್ವೇ ಇಲ್ಲ,
ಅಲ್ಲಿದ್ದಂತ ರಾಮುಲು ಅವರಿಗೆ ಟಿಕೆಟ್ ಕೊಡ್ಲಿಲ್ಲ. ರಾಮುಲು ಅವರು ಟಿಕೆಟ್ ಅಭ್ಯರ್ಥಿ ಆಕಾಂಕ್ಷಿ ಆಗಿದ್ರು, ಆದ್ರೆ ಕೊಡ್ಲಿಲ್ಲ.
ಕೊಡ್ಲಿಲ್ಲ, ಆಕಾಂಕ್ಷಿ ಆಗಿದ್ರು
ಅದನ್ನ ಬಿಟ್ಟು ಬಂಗಾರು ಹನುಮಂತು ಅವರಿಗೆ ಟಿಕೆಟ್ ನೀಡಲಾಯ್ತು. ಎಲ್ಲೊಂದ್ ಕಡೆ ಆಗಲೇ ಕಾಂಗ್ರೆಸ್ನವರಿಗೆ ಖಾತರಿ ಆಗಿತ್ತು ಅನ್ಸುತ್ತೆ, ಗೆಲುವು ನಮ್ಮದೇ ಅಂತ ಹೇಳಿ.
ನಮ್ಮದೇ ಅಂತ. ಯಾಕಂದ್ರೆ ಆರು ಬಾರಿ ಸೋಲನ್ನ ಕಂಡಿರುವಂತದ್ದು, ಮತ್ತೆ ಈಗ ತಮ್ಮ ಕೆತ್ತೆಗೆ ತೆಕ್ಕೆ ಹಾಕೊಳ್ಳುವಂತ ಒಳ್ಳೆ ಪ್ಲಾನ್ ಅನ್ನ ಮಾಡಿದ್ದಾರೆ.
Because ಹಾ
ಒಂದ್ ರೀತಿಯಲ್ಲಿ ಅಭ್ಯರ್ಥಿಯ ಆಯ್ಕೆಯಲ್ಲೇ ಅವರು ಬಹಳ ಒಂದು ಪ್ಲಸ್ ಆಯ್ತು.
ಹ್ಮ್
ಬಿಜೆಪಿಯ ಅಭ್ಯರ್ಥಿ ವಿಚಾರದಲ್ಲೇ ಬಿಜೆಪಿಯವರು ಎಡವಿದ್ದನ್ನ ಇವರು ಎನ್ಕ್ಯಾಶ್ ಮಾಡಿಕೊಂಡು ತಮ್ಮ ಗೆಲುವು ಏನೋ ಒಂದ್ ರೀತಿಯಾಗಿ ಸುಲಭದ ಹಾರಿಯನ್ನ ಹಿಡಿತು ಅಂತ ಕಾಣಿಸುತ್ತೆ.
ಎಸ್ ಹ್ಮ್ ಎಷ್ಟು ಚೆನ್ನಾಗಿ ಪ್ಲಾನ್ ಮಾಡಿದ್ರು ಅಂದ್ರೆ ಕಾಂಗ್ರೆಸ್ನವರು. ಅದರಲ್ಲೂ ತಮ್ಮನೇ ಕ್ಷೇತ್ರ ಬಹಳ ಆತ್ಮವಿಶ್ವಾಸದಿಂದ ಇದ್ರು, ತಾವು ಗೆದ್ದೇ ಗೆಲ್ತೀವಿ ಅಂತ ಹೇಳಿ.
ಹೌದು
ಆದ್ರೆ ಟಿಕೆಟ್ ಯಾರಿಗೆ ಕೊಟ್ ಕೊಡಬೇಕಾಗಿತ್ತು ಅವರಿಗೆ ಕೊಟ್ರು.
ಹೌದು ಹೌದು,
ಈ ತುಕಾರಾಮ್ ಅವರ ಬದಲಿಗೆ ಅವರ ಪತ್ನಿ ಅಂದ್ರೆ ಏನು ಅನ್ನಪೂರ್ಣ ಅವರಿಗೆ ಟಿಕೆಟ್ ಕೊಟ್ರು.
ಅನ್ನಪೂರ್ಣ ಪತ್ ಹೌದು ಗೆದ್ದಂತ ಆಗಿತ್ತು.
ಅಲ್ಲೇ ಆಲ್ಮೋಸ್ಟ್ ಗೆದ್ದಂತಾಗಿತ್ತು ಅವರು. ಅದಾದ ನಂತರ ಎಲ್ಲೊಂದ್ ಕಡೆ ಅವರು ಶಾಸಕರಾಗಿ ಈ ತುಕಾರಾಮ್ ಅವರು ಚೆನ್ನಾಗಿ ಕೆಲಸ ಮಾಡಿಲ್ಲ, ಬಸ್ ಸ್ಟ್ಯಾಂಡ್ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ ಅಲ್ಲಿನ ಜನ ಮಾತನಾಡಿದ್ರು. ಎಲ್ಲೋ ಒಂದ್ ಕಡೆ ಅಭಿವೃದ್ಧಿ ವಿಚಾರವನ್ನ ಇಟ್ಕೊಂಡು ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳಿ ಬಂಗಾರು ಹನುಮಂತು ಅವರು ಮಾತು ಕೊಟ್ಟಿದ್ರು.
ಅಭಿವೃದ್ಧಿ ವಿಚಾರ ಇದ್ರೂ ಕೂಡ
ಹಾಗಾಗಿನೇ ಬಂಗಾರು ಹನುಮಂತು ಅವರಿಗೆ ಮತಗಳು ಬರಬಹುದು ಅಂತ ಊಹೆ ಮಾಡಲಾಗಿತ್ತು.
ದೊಡ್ಡ ನಿರೀಕ್ಷೆ ಇತ್ತು,
ಹೌದು, ಆದ್ರೆ ಎಲ್ಲೋ ಒಂದ್ ಕಡೆ ಸಂಡೂರಿನ ಜನ ಮತ್ತೊಮ್ಮೆ ಇಲ್ಲ, ನಾವು ಕಾಂಗ್ರೆಸ್ನ ಬಿಟ್ಕೊಡಲ್ಲ ಅನ್ನೋ ನಿಟ್ಟಿನಲ್ಲಿ ಸಂದೇಶವನ್ನ ಕೊಟ್ಟು ಬಿಟ್ಟಿದ್ದಾರೆ ಈಗಾಗಲೇ.
ಕೊಟ್ಟಿದ್ದಾರೆ. ಹೌದು,
ಹಾಗಾಗಿನೇ ಅನ್ನಪೂರ್ಣ ಅವರು ಗೆದ್ದಾಗಿದೆ ಸಂಡೂರಿನಲ್ಲಿ. ಇದರ ಜೊತೆಗೆ ಅಲ್ಲಿ ಬಿಜೆಪಿ ಮಾಡಿಕೊಂಡಂತ ಎಡವಟ್ಟೇನು ಅಂದ್ರೆ, ನಾನೀಗಾಗ್ಲೇ ಹೇಳಿದ ಹಾಗೆ ಏನು ಈ ರೆಡ್ಡಿ ಅವರು ಹದಿನಾಲ್ಕು ವರ್ಷ ಏನು ಬಳ್ಳಾರಿಯಲ್ಲಿ ಇರಲೇ ಇಲ್ಲ, ಆ ಒಂದು ಕ್ಷೇತ್ರದಲ್ಲಿ ಇರಲೇ ಇಲ್ಲ.
ಎಸ್, ಇರ್ಲೇ ಇಲ್ಲ.
ಬಂದ ತಕ್ಷಣ ಅವರಿಗೆ ಇದು ನಿಂದಪ್ಪ ಕ್ಷೇತ್ರ, ನೀನ್ ಗೆಲ್ಲಿಸ್ಕೊಂಡು ಬರಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರಿಗೆ ಅಭ್ಯರ್ಥಿ ಆಯ್ಕೆಯನ್ನ ಬಿಟ್ರು. ಅವರೇ ಎಲ್ಲ ಅನ್ನೋ ತರ ಬಿಟ್ಟು ಬಿಟ್ರು. ಇನ್ನು ಉಳಿದಂತ ಕಾರ್ಯಕರ್ತರನ್ನ ಅಥವಾ ಉಳಿದಂತ ನಾಯಕರನ್ನ ಕಡೆಗಣಿಸ್ಬಿಟ್ರು.
ಹೌದು,
ಇದರಿಂದ ಎಲ್ಲೋ ಒಂದ್ ಕಡೆ ಬಿಜೆಪಿ ನಾಯಕರಿಗೆ ಇರಿಸು ಮುರುಸು ಇರಿಸು ಮುರುಸಾಯ್ತು.
ದೊಡ್ಡ ಹೊಡೆತವೇ,
ಹಾಗಾಗಿನೇ ಪ್ರಚಾರಕ್ಕೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಬಿಜೆಪಿ ನಾಯಕರು ಹೋಗ್ಲಿಲ್ಲ.
ಘಟಾನುಘಟಿಗಳು ಇಳಿದಿರ್ಲಿಲ್ಲ.
ಕೆಲವೊಂದಿಷ್ಟು ಜನ ಹೋದ್ರೂ ಕೂಡ ಅದು ಅಷ್ಟು ಎಫೆಕ್ಟ್ ಆಗ್ಲಿಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದು ಎಲ್ಲೋ ಒಂದ್ ಕಡೆ ಬಿಜೆಪಿಗೆ ಎಫೆಕ್ಟ್ ಆಯ್ತು, ಸೋಲಿಗೆ ಕಾರಣ ಆಯ್ತು ಅಂತ ಹೇಳ್ಬೋದು. ಇನ್ನು ಬಹಳ ಪ್ರಮುಖವಾಗಿ shiggavi, shiggavi ಬಿಜೆಪಿಯ ಭದ್ರಕೋಟೆ ಅಂತ ಕರೀತಾರೆ.
ಹೌದು,
ಬಸವರಾಜ ಬೊಮ್ಮಾಯಿ ಅವರು, ಅವರ ತಂದೆ ಸತತವಾಗಿ ಗೆದ್ಕೊಂಡು ಬಂದಂತ ಒಂದು ಕ್ಷೇತ್ರ. ಅಂತ ಕ್ಷೇತ್ರದಲ್ಲಿ ಈಗ ನಾಲ್ಕನೇ ತಲೆಮಾರು ಅಂತ ಕರೀತಾರೆ ಭರತ್ ಬೊಮ್ಮಾಯಿ ಅವರನ್ನ. ಅವರಿಗೆ ಟಿಕೆಟ್ ಕೊಟ್ಟು ಅವರನ್ನ ಗೆಲ್ಲಿಸ್ಕೊಂಡು ಬರಬೇಕು ಅನ್ನೋ ನಿಟ್ಟಿನಲ್ಲಿ ಬಹಳಷ್ಟು ಪ್ಲಾನ್ ಮಾಡಿದ್ರು. ಆ.
ಎಸ್ ಎಸ್ ರಾಮ. ಸೊ ಇನ್ನು ಈ ಸೋಲು ಗೆಲುವು ಭರ್ಜರಿಯಾಗಿ ಗೆಲುವನ್ನ ಕಂಡು.